ನಮಸ್ಕಾರ, ಸತ್ಯ ಶೋಧಕ ನ್ಯೂಸ್ಗೆ ಸ್ವಾಗತ. ನವರಾತ್ರಿ ಉತ್ಸವ ಅಂಗವಾಗಿ ರಬಕವಿ ಶ್ರೀ ಬನಶಂಕರಿ ದೇವಸ್ಥಾನದ ಪ್ರಸಾದ ಭಕ್ತರಿಂದ ಭಕ್ತಿಯ ಬುತ್ತಿ. ಬಾಗಲಕೋಟೆ ಜಿಲ್ಲೆಯ ರಬಕವಿಬಟ್ಟಿ ತಾಲೂಕಿನ ರಬಕವಿ ನಗರದ ಆರಾಧ್ಯ ದೇವಿ ಶ್ರೀ ಬನಶಂಕರಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನವರಾತ್ರಿ ಉತ್ಸವ ಜರುಗುತ್ತದೆ. ಆದರೆ ಈ ಸಲ ವಿಶೇಷ ದೇವಿಗೆ ವಿಶೇಷ ಅಂದರೆ ರಬಕವಿ ಗಟ್ಟಿಗೆ ಬಸವೇಶ್ವರ ದೇವಸ್ಥಾನದಿಂದ ಸಮಾಜದ ಮಹಿಳೆಯರು ಪ್ರತಿಯೊಬ್ಬರು ಭಕ್ತಿಯ ಬುತ್ತಿ ತಲೆ ಮೇಲೆ ಹೊತ್ತುಕೊಂಡು ಪ್ರಮುಖ ರಸ್ತೆಯ ಮೂಲಕ ತಾಯಿ ಬನಶಂಕರಿ ಶಂಭೂಕೋ, ತಾಯಿ ಬನಶಂಕರಿ ದೇವಿ ಶಂಭೂಕೋ ಎಂದು ತಾಯಿಯ ಸ್ಮರಣೆ ಮಾಡುತ್ತಾ ಸಕಲ ವಾದ್ಯ ಮೇಳದೊಂದಿಗೆ ಶ್ರೀ ಬನಶಂಕರಿ ದೇವಸ್ಥಾನದ ಪ್ರಸಾದ ನಿಲಯಕ್ಕೆ ಸಮರ್ಪಿಸಿದರು. ನಂತರ ದೇವಿಗೆ ವಿಶೇಷ ಪೂಜೆ, ಪಾಲಕಿ ಸೇವಾ, ಮಹಾಮಂಗಳಾರತಿ ಮತ್ತು ಪ್ರಸಾದ ಸೇವೆಗೆ ಸಂಬಂಧಿಸಿದಂತೆ ಭಕ್ತರಿಗೆ ಗೌರವಪೂರ್ವಕ ಸನ್ಮಾನ ಮಾಡಿದ ನಂತರ ಬಂದ ಭಕ್ತರು ಪ್ರಸಾದ ಸೇವೆ ಮಾಡಿ ದೇವಿಯ ದರ್ಶನ ಪಡೆದರು. ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರಾದ ಶ್ರೀ ಬನಶಂಕರಿ ದೈವ ಮಂಡಳಿ ರಬಕವಿ ಸದಸ್ಯರು, ಹಿರಿಯರು, ಯುವಕರು, ತಾಯಂದರು ಭಾಗವಹಿಸಿದರು. ವರದಿ ಪ್ರಕಾಶ್ ಶಿರೋಳ್, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ಎಂತ ಸುಂದರ ವನವು, ಹೂಗಳ ಸದಳವು, ಹೂಗಳ ಸದಳವು, ಬಾದಾಮಿ ಪುರವಾಸಿ ಬನದ ಶಂಕರಿ ದೇವಿ, ಸರಸ್ವತಿ ಸಲಿಲದಲ್ಲಿ ಸ್ನಾನ.
ಅಂಡದ ಕಟ್ಟಿ ಪುಂಡವರ ವಾಣಿನ ಪಾದಕ, ಸತ್ಯಯುಗದ ಸತ್ಯವಾಣಿನ ಪಾದಕ, ಈಶ್ವರ ಆಚಾರ್ಯನಿನ ಪಾದಕ, ಎಣ್ಣೆಕೊಂಡ ಕಣ್ಣೀರಿನ ಪಾದಕ, ಗಿಡದ ನಡುವೆ ನಿನ್ನ ಪಾದಕ, ಬಾಳೆ ಗಿಡದ ಬಂದವ ನಿನ್ನ ಪಾದಕ, ತೆಂಗಿನ ಗಿಡದ ತಂಗಿ ನಿನ್ನ ಪಾದಕ, ಸರಸ್ವತಿ ಹಳ್ಳದ ಕೊಳ್ಳವ ನಿನ್ನ ಪಾದಕ, ಮಹಿಷಾಸುರ ಮರ್ದಿನಿ ನಿನ್ನ ಪಾದಕ.